Hi guys, welcome back to my YouTube channel. So ಈಗ ಫಸ್ಟ್ ಲೊಕೇಶನ್ ಮುಗಿಸ್ಕೊಂಡು ಬಂದುಬಿಟ್ಟು ಈಗ ಸೆಕೆಂಡ್ ಲೊಕೇಶನ್ ಬೆಟ್ಟದ ಭೈರವೇಶ್ವರ ಟೆಂಪಲಿಗೆ ಬಂದಿದ್ದೀವಿ. ಬನ್ನಿ ತೋರಿಸ್ತೀನಿ, ಹೋಗ್ಬಿಟ್ಟು ನೋಡೋಣ.
ಓಕೆ, ನಾವಿವಾಗ ಭೈರವೇಶ್ವರ ಟೆಂಪಲಿನ ಎಂಟ್ರೆನ್ಸ್ಗೆ ಹೋಗ್ತಾ ಇದ್ದೀವಿ. ಇದು ಬಂದು ಅದು ಪಾರ್ಕಿಂಗ್ ಏರಿಯಾ. ಅಲ್ಲೇ ಎಷ್ಟೊಂದು ಕಾರ್ಸ್ ನಿಂತಿದೆ, ಜನ ಇದ್ದಾರೆ ಅನ್ಕೊಂತೀನಿ, ನೋಡುವ ಬನ್ನಿ.
ಬಾ ಮಚ್ಚ ಹೋಗೋಣ.
ಸೊ ಇದೇ ಬೆಟ್ಟದ ಭೈರವೇಶ್ವರ ದೇವಾಲಯದ ಎಂಟ್ರೆನ್ಸ್. ಬನ್ನಿ ಒಳಗೋಗುವ. ಈ ದೇವಸ್ಥಾನ ಇರೋದು ಮೆಕ್ಕನಗದ್ದೆ, ಸಕಲೇಶ್ಪುರ ತಾಲೂಕು, ಹಾಸನ ಜಿಲ್ಲೆಯಲ್ಲಿ. ಮೂವತ್ತೈದು ಕಿಲೋಮೀಟ್ರ್ ಆಗತ್ತೆ ಸಕಲೇಶ್ಪುರದಿಂದ ಬಂದರೆ. ಈ ದೇವಸ್ಥಾನದ ಮೂಲತಃ ದೇವರು ಬಂದು ಭೈರವೇಶ್ವರ ಟೆಂಪಲ್. ಸೊ ಇದು ಆರುನೂರು ವರ್ಷದ ಹಳೆಯ ದೇವಸ್ಥಾನ. ಪಾಂಡವರು ವನವಾಸಕ್ಕೆ ಅಂತ ಬಂದಿದ್ದಾಗ ಈ ದೇವಸ್ಥಾನದಲ್ಲಿ ಇದ್ದು ಇಲ್ಲಿರುವಂತಹ ಶಿವನ ವಿಗ್ರಹಕ್ಕೆ ಪೂಜೆಯನ್ನು ಸಲ್ಲಿಸ್ತಾ ಇದ್ರು. ಮತ್ತೆ ಈ ದೇವಸ್ಥಾನದ ಪಕ್ಕದಲ್ಲೇನೆ ಪಾಂಡವರ ಬೆಟ್ಟ ಇರೋದು.
ಅದನ್ನ ನಾನು ಅಂದಿದ್ದು, ಇದು ಅದು ಬೆಟ್ಟ ಅಂತ.
ನೆಕ್ಸ್ಟ್ ನಾವು ಇಲ್ಲಿಂದ ಅಲ್ಲಿಗೂ ಸಹ ಹೋಗ್ತೀವಿ, ಆ ಪಾಂಡವರ ಬೆಟ್ಟಕ್ಕೆ.
ಎತ್ತಿನ ಭುಜ ಅಲ್ಲ ಅದು,
ಅದು ಆಲ್ಮೋಸ್ಟ್ ಟೂ ಕಿಲೋಮೀಟರ್ಸ್ ಟ್ರೆಕ್ಕಿಂಗ್ ಇದೆ ಅಂತ ನೋಡ್ಕೊಂಡು ಬರೋಣ.
ಬೇರೆ ಬೆಟ್ಟ ಅದು.
ಸೊ ಲಾಸ್ಟ್ ಇಯರ್ ಬಂದಾಗ ಇಷ್ಟು ಮಳೆ ಆಗಲಿ ಈ ಥರ ವೆದರ್ ಇರಲಿಲ್ಲ. ಲಾಸ್ಟ್ ಇಯರ್ ತುಂಬ ಮಳೆ ಇತ್ತು. ಈ ವಿಡಿಯೋನ ಕೊನೆ ತನಕ ನೋಡಿ. ನಾನು ನಿಮಗೆ ಹೋದ ವರ್ಷದ ವಿಡಿಯೋ ಕ್ಲಿಪ್ನ ಆ್ಯಡ್ ಮಾಡಿರ್ತೀನಿ, ಯಾವ ಥರ ವೆದರ್ ಇತ್ತು ಅಂತ ಅಂದ್ಬಿಟ್ಟು. ನೀವು
ಎಸ್ ಗಾಯ್ಸ್, ಫೈನಲಿ ಬೆಟ್ಟದ ವರ್ಷ ಟೆಂಪಲ್ ಅಲ್ಲಿ ಇದ್ದೀವಿ. ಎಷ್ಟು ಜನ ಇದ್ದಾರೆ ನೋಡಿ, ಎಲ್ಲ ವಿಡಿಯೋ ಶೂಟ್ ಬೇರೆ ಮಾಡ್ತಾ ಇದ್ದಾರೆ. ಯಾ ಕರಿ, ಎಲ್ಲರೂ ಒಂದು ಗ್ರೂಪ್ ಫೋಟೋ ತಗೊಳ್ಳೋಣ. ಬಾರ, ನೀವು ವಿಡಿಯೋ ಮಾಡೋದು ಬೇಗ ಹೋಗಿ. ಓ ಟೆಂಪಲ್ ಕಟ್ ಮಾಡು.
ಸೊ ಯಾ ನಾವು ಈ ದೇವಸ್ಥಾನನ ಇಲ್ಲಿ ಮುಗಿಸ್ಕೊಂಡು ನಾನು ನೆಕ್ಸ್ಟ್ ಚಿಕ್ಕ ಬೆಟ್ಟ ಅಂತ ಅಂದ್ನಲ್ಲ, ಆ ಬೆಟ್ಟದ ಹೆಸರು ಬಂದು ಪಾಂಡವರ ಬೆಟ್ಟ ಅಂತ ಅಂದ್ಬಿಟ್ಟು. ಸೊ ಪಾಂಡವರು ವನವಾಸಕ್ಕೆ ಬಂದಾಗ ಆ ಬೆಟ್ಟದಲ್ಲಿ ಹೋಗಿದ್ರು ಅಂತ ಒಂದು ಕತೆ ಇದೆ. ಆ ಬೆಟ್ಟಕ್ಕೆ ಹೋಗ್ತೀವಿ. ಅದನ್ನು ನೋಡಬೇಕು ಅಂತ ಅಂದರೆ ನೆಕ್ಸ್ಟ್ ವ್ಲಾಗ್ನಲ್ಲಿ ನೋಡಿ, ಅಲ್ಲಿ ತನಕ ವೆಯ್ಟ್ ಮಾಡ್ತಾ ಇರಿ.
ಸೊ ಗೈಸ್, ಫೈನಲಿ ಹೋದ ವರ್ಷ ಬಂದಿದ್ದ ವೀಡಿಯೋಸ್ ಫೋಟೋಸ್ ಎಲ್ಲ ಡಿಲೀಟ್ ಆಗಿತ್ತು. ಅಗೇನ್ ಈ ವರ್ಷ ಬಂದಿದ್ದೀವಿ ದೇವಸ್ಥಾನಕ್ಕೆ. ಯಾ ಪ್ರೀತಿ, ಹೇಗೆ ಅನ್ನಿಸ್ತಾ ಇದೆ ಬಂದು ದೇವಸ್ಥಾನಕ್ಕೆ? ಹೌಸ್ your ಫೀಲಿಂಗ್?
ಸಖತ್ ಖುಷಿ ಅನಿಸ್ತಿದೆ.
ಖುಷಿ ಆಗ್ತಿದೆ.
ನೀವೇ ಬೇಜಾರಲ್ಲಿರೋದು ನಾವು.
ಯಾರು? ನಾನಾ? ಓ ಶಿಟ್.
ಅವಳು ಜೋಶ್ ಸಾಕ.
ಸಾಕು ಸಾಕು.
ಕೆನ್ನೆ ತುಂಬ ಮುಗಿಲು ಸುರಿದ ಮುತ್ತಿನ ಗುರುತು ನನ್ನ ಎದೆಯ ತುಂಬ. ಜೀವ ಕಳೆವ ಅಮೃತಕ್ಕೆ ಒಲವೆಂದಲ್ಲಿ ಮುಳುಗು ಬರಲು.
ये मौसम की बारिश, ये बारिश का पानी, ये पानी की बूंदें तुझे ही तो ढूंढे। ये मिलने की ख्वाहिश, ये ख्वाहिश पुरानी हो पूरी तुझी से मेरी ये कहानी। ಈ ಹುಚ್ಚು ಮನಸಲಿ ಸುರಿದ ಒಲವು ನಿನ್ನದೇ, ನಿನ್ನ ಜೊತೆಗೆ ನಾನಿರಲೆಂದು ಹಣೆಯಲಿ ಬರೆಯದೆ. ವಿಧಿಯೇಕೆ ನೀನು ಬದುಕಿಗೆ ತಿರುವಾದೆ?
ಈ ಬದುಕಿನ ಪಯಣಕ್ಕೂ ತಿರುವು ಇದೆ, ಈ ತಿರುವಲು ದಾರಿಯು ಸಾಗುತ್ತಿದೆ. ದೇವರ ಆಟವೋ ಜೀವನ ಪಾಠವೋ ಸಂಚಾರಿಯಾಗುನೇ. ಈ ಬದುಕನು ಬರದವ ಯಾರು ದೊರೆ, ನಿಕ ನಿಕರ ತೋರದೆ ಹೋದರೆ ನಿನ್ನಿಷ್ಟವೆಲ್ಲವೂ ಕಷ್ಟವೇ ಆದರೆ ಹೇಗೆ ನಾ ಬಾಳಲಿ?
ಸೊ ಗೈಸ್, ಫೈನಲಿ ನೀವು ಲಾಸ್ಟ್ ಇಯರ್ ವಿಡಿಯೋನ ನೋಡ್ಕೊಂಡು ಬಂದ್ರಲ್ಲ, ಹೋದ ವರ್ಷಕ್ಕೂ ಈ ವರ್ಷಕ್ಕೂ ವೆದರ್ ಎಷ್ಟು ಚೇಂಜಸ್ ಇದೆ. ಮತ್ತು ನೆಕ್ಸ್ಟ್ ಬರೋ ದಿನಗಳಲ್ಲಿ ಇದೇ ಥರ ಮಳೆ ಆಗ್ಬಹುದು. ನಾವು ಹೋದಾಗ ಅಷ್ಟು ಮಳೆಗಳು ಇರಲಿಲ್ಲ. ಯಾ ಸ್ವಲ್ಪ ವೀಡಿಯೋಸ್ನ ಮಾಡಿಕೊಂಡು ನಾವು ಈ ಪ್ಲೇಸಿಂದ ನೆಕ್ಸ್ಟ್ ಪ್ಲೇಸಿಗೆ ಹೋಗಬೇಕು. ನೆಕ್ಸ್ಟ್ ನಾವು ಹೋಗ್ತಾ ಇರೋದು ಇಲ್ಲಿ ಪಕ್ ಇಲ್ಲೇ ಪಕ್ಕದಲ್ಲಿ ಒಂದು ಪಾಂಡವರ ಬೆಟ್ಟ ಅಂತ ಇದೆ. ಆ ಪಾಂಡವರ ಬೆಟ್ಟದ ಟ್ರೆಕ್ಕಿಂಗಿಗೆ ಹೋಗ್ತಾ ಇರೋದು. ಅದು ಆಲ್ಮೋಸ್ಟ್ ಒನ್ನಿಂದ ಟೂ ಕಿಲೋಮೀಟರ್ಸ್ ಟ್ರೆಕ್ಕಿಂಗ್ ಇದೆ ಅಂತ ಹೇಳಿದ್ದಾರೆ. ಲಾಸ್ಟ್ ಇಯರ್ ನಮ್ಗೆ ಗೊತ್ತಿರಲಿಲ್ಲ. ಅದಾದಮೇಲೆ ರೀಲ್ಸಿಂದ ನೋಡಿ ಗೊತ್ತಾದ್ಮೇಲೆ ನಿಯರ್ ಬೈ ಇರೋದು ಅಲ್ಲಿಗೂ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಯಾ ಇವಾಗ ಇಲ್ಲಿಂದ ಅಲ್ಲಿಗೆ ಹೋಗೋಣ. ಆ ವ್ಲಾಗ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಅಲ್ಲಿ ತನಕ ನನ್ನ ಯೂಟ್ಯೂಬ್ ಚಾನಲ್ ಎಲ್ಲರೂ ನೋಡ್ತಾ ಇರಿ. ಹಾಗೆ ನನ್ನ ವಿಡಿಯೋ ಎಲ್ಲ ವೀಡಿಯೋಸ್ಗೂ ಸಹ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.